ಮದುವೆ ನಂತರ ಹೆಣ್ಣು ಮಕ್ಕಳ ನಿರೀಕ್ಷೆಗೂ ಗಂಡನ ವರ್ತನೆ ಹಾಗೂ ನಿಜವಾದ ರಿಯಾಲಿಟಿಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ನಿರೀಕ್ಷೆಗಳೇನು, ರಿಯಾಲಿಟಿ ಏನು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ನಿರೀಕ್ಷೆ: ಪ್ರೀತಿ ಪ್ರತಿದಿನ ತಾಜಾ ಆಗಿರಬೇಕು. ಅವನು ಪ್ರತಿದಿನ ಸ್ವೀಟ್ ಮೆಸೇಜಸ್ ಕಳಿಸ್ಬೇಕು. ಲವ್ you, miss you ಅನ್ನೋದನ್ನ ಆಗಾಗ ಹೇಳಬೇಕು ಅಂತ ಬಯಸ್ತಾಳೆ. ರಿಯಾಲಿಟಿ ಏನು ಅಂದರೆ, ಪ್ರಾರಂಭದ ಕೆಲವು ದಿನಗಳಲ್ಲಿ ಹಾಗಿರುತ್ತದೆ. ಆದರೆ ಕಾಲ ಹೋದಂತೆ ಮಾತುಗಳು ಕಡಿಮೆಯಾಗುತ್ತವೆ. ಜೀವನದ ವ್ಯವಸ್ಥೆ, ಅಫೆಕ್ಷನ್ ತೋರಿಸುವ ಶೈಲಿ ಎಲ್ಲವೂ ಬದಲಾಗುತ್ತದೆ. ನಿರೀಕ್ಷೆ: ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ಕೇಳಲಿ ಅಂತ. ಅವಳು ಬಯಸೋದು ನನ್ನ ಮಾತು ಕೇಳಿ ನನ್ನ ಭಾವನೆ ಅರ್ಥ ಮಾಡ್ಕೊಳ್ಳಲಿ ಅಂತ. ರಿಯಾಲಿಟಿ ಏನು ಅಂದರೆ, ಅನೇಕ ಬಾರಿ ಅವನು ಕೇಳ್ತಾನೆ, ಆದರೆ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಅಥವಾ ಏನೋ ಸಣ್ಣ ವಿಷಯಕ್ಕೆ ಇಷ್ಟು ರಿಯಾಕ್ಟ್ ಮಾಡಬೇಡ ಅಂತ ಡಿಸ್ಮಿಸ್ ಮಾಡಿಬಿಡ್ತಾನೆ. ನಿರೀಕ್ಷೆ: ನನ್ನ ಸೌಂದರ್ಯವನ್ನ ಪ್ರಶಂಸಿಸಲಿ ಅನ್ನೋದು. ನೀನು ಇವತ್ತು ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿದ್ರೆ ಅವಳ ಆ ದಿನ ಪೂರ್ತಿ ಸಂತೋಷವಾಗಿರುತ್ತದೆ. ರಿಯಾಲಿಟಿ ಏನು ಅಂದರೆ, ಬಹುಸಲ ಕೇಳೋದು ಹಾ ಬಾ ಬೇಗ ಅಥವಾ ಅಷ್ಟು ಟೈಮ್ ತಗೋಬೇಡ. ಪ್ರಶಂಸೆ ಕೆಲವೊಮ್ಮೆ ಮರೆಯಾದರೂ ಅವಳು ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತಾಳೆ. ನಿರೀಕ್ಷೆ: ನನ್ನ ಕನಸುಗಳಿಗೆ ಬೆಂಬಲ ಕೊಡು. ಅವಳು ಬಯಸೋದು ನನ್ನ ಕಲಿಕೆಗೆ, ಕೆಲಸಕ್ಕೆ, ಕನಸುಗಳಿಗೆ ಪ್ರೋತ್ಸಾಹ. ರಿಯಾಲಿಟಿ ಏನು ಅಂದರೆ, ನೀನು ಹೀಗೆ ಮಾಡಬೇಕಾ ಈಗ, ಮನೆ ಕೆಲಸ ಯಾರು ಮಾಡ್ತಾರೆ ಎಂಬ ಮಾತುಗಳು ಬರುತ್ತವೆ. ಪ್ರೋತ್ಸಾಹದ ಬದಲು ತಡೆಗಳು ಎದುರಾಗುತ್ತವೆ. ನಿರೀಕ್ಷೆ: ಯಾವಾಗಲೂ ಜೊತೆ ಇರಲಿ ಅನ್ನೋದು. ದುಃಖದಲ್ಲೂ ಸಂತೋಷದಲ್ಲೂ ಅವನು ಇದ್ರೆ ಸಾಕು ಅನ್ನಿಸೋದು. ರಿಯಾಲಿಟಿ ಅಂದರೆ, ಕೆಲವೊಮ್ಮೆ ಅವನು ಶಾರೀರಿಕವಾಗಿ ಹತ್ತಿರ ಇದ್ರೂ ಮನಸ್ಸಿನಲ್ಲಿ ದೂರವಾಗಿರ್ತಾನೆ. ನಾನು ಇದ್ದೇನೆ ಅನ್ನುವ ಶಬ್ದ ಕಿವಿಗೆ ಸಿಗೋದೇ ಇಲ್ಲ. ನಿರೀಕ್ಷೆ: ಪರಸ್ಪರ ಗೌರವವಿರಲಿ. ತನ್ನ ಮುಂದೆ ಅಥವಾ ಬೇರೆಯವರ ಮುಂದೆ ಅವಮಾನ ಮಾಡಬಾರ್ದು ಅನ್ನೋ ನಿರೀಕ್ಷೆ. ರಿಯಾಲಿಟಿ ಅಂದರೆ, ಕೆಲವೊಮ್ಮೆ ಕೋಪದ ಹೊತ್ತಿನಲ್ಲಿ ಕಠಿಣ ಮಾತುಗಳು ಬರುತ್ತವೆ. ಆದರೆ ಅದರ ಗಾಯ ಮಾತ್ರ ಮನಸ್ಸಿನಲ್ಲಿ ಹಾಗೇ ಉಳಿದು ಬಿಡುತ್ತದೆ. ನಿರೀಕ್ಷೆ: ಹೋಲಿಕೆ ಮಾಡಬಾರ್ದು. ಅವರು ಹಾಗಿದ್ದಾರೆ, ನೀನು ಯಾಕೆ ಹಾಗಿಲ್ಲ? ಇದು ಇವಳಿಗೆ ಕೇಳಲು ಇಷ್ಟನೇ ಇಲ್ಲ. ರಿಯಾಲಿಟಿ ಅಂದರೆ, ಹೋಲಿಕೆಗಳು ಪ್ರೀತಿಯನ್ನು ದುರ್ಬಲ ಮಾಡುತ್ತವೆ. ಆದರೆ ಅದನ್ನು ಅನೇಕರು ಅರಿಯೋದೇ ಇಲ್ಲ. ನಿರೀಕ್ಷೆ: ಅನುಮಾನ ಬೇಡ. ಅವಳು ಬಯಸೋದು ನಂಬಿಕೆ, ಕಾಳಜಿ ಮತ್ತು ಸ್ವಾತಂತ್ರ್ಯ. ರಿಯಾಲಿಟಿ ಅಂದರೆ, ಅನೇಕ ಬಾರಿ ನೀನು ಯಾರ ಜೊತೆ ಮಾತಾಡ್ತಿದ್ದೀಯಾ ಎಂಬ ಪ್ರಶ್ನೆಗಳು ಪ್ರೀತಿಗಿಂತ ಹೆಚ್ಚು ನೋವು ಕೊಡುತ್ತದೆ. ನಿರೀಕ್ಷೆ: ಸಣ್ಣ ತಪ್ಪುಗಳಿಗೂ ಪ್ರೀತಿಯಿಂದ ಕ್ಷಮಿಸಲಿ ಅನ್ನೋದು. ನಾನು ಪರ್ಫೆಕ್ಟ್ ಅಲ್ಲ, ಹೌದು, ಆದರೆ ನೀನು ನನ್ನ ಜಗತ್ತು ಅಂತ ಕೇಳೋ ಬಯಕೆ. ರಿಯಾಲಿಟಿ: ತಪ್ಪು ಮಾಡಿದರೆ ಅರ್ಥ ಮಾಡ್ಕೊಳ್ಳೋ ಬದಲು ನೀನೇ ತಪ್ಪು ಎನ್ನುವ ಹಾಗೆ ತೀರ್ಪು ಬಂದು ಬಿಡುತ್ತದೆ.
ನಿರೀಕ್ಷೆ: ಪ್ರೀತಿ ನಿಜವಾಗಿರಲಿ, ನಾಟಕ ಆಗಬಾರ್ದು ಅನ್ನೋದು. ಅವಳು ಬಯಸೋದು ಹಾನೆಸ್ಟ್ ರಿಲೇಶನ್ಶಿಪ್, ಆ್ಯಕ್ಟಿಂಗ್ ಅಲ್ಲ. ರಿಯಾಲಿಟಿ ಅಂದರೆ ಕೆಲವರು ಪ್ರೀತಿ ತೋರಿಸ್ತಾರೆ, ಆದರೆ ಮನಸ್ಸಿನಲ್ಲಿ ಅಂತರ ಇಡ್ತಾರೆ. ನಿಜವಾದ ಪ್ರೀತಿ ಅಂದರೆ ಪ್ರೆಸೆನ್ಸ್, ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಕೇರ್. ಕೊನೆಯದಾಗಿ, ಪ್ರೀತಿ ಅಂದರೆ ನಿರೀಕ್ಷೆಗಳ ಪಟ್ಟಿಯಲ್ಲ, ಅದು ಪರಸ್ಪರರ ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವ ಕಲೆ. ನಿರೀಕ್ಷೆ ಕಡಿಮೆ ಮಾಡಿ ಅರ್ಥ ಮಾಡಿಕೊಂಡಷ್ಟು ಮನಸ್ಸು ಹೆಚ್ಚು ಹಗುರವಾಗುತ್ತದೆ, ಜೀವನ ಸುಂದರವಾಗುತ್ತದೆ. ನಿಮಗೂ ಈ ಥರದ ಅನುಭವಗಳಾಗಿದ್ದರೆ ಕಮೆಂಟ್ ಮಾಡಿ. ನಿಮ್ಮ ಸಂಗಾತಿಯೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಈ ಮೂಲಕವಾದರೂ ಅವರಿಗೆ ನಿಮ್ಮ ಭಾವನೆ ಅರ್ಥವಾಗ್ಬೋದು. ಹೇಳದೆ ಅರ್ಥ ಮಾಡಿಕೊಳ್ಳೋರು ಕೆಲವರು ಮಾತ್ರ.